ಆತ್ಮೀಯ ವಿದ್ಯಾರ್ಥಿಗಳೇ, ನಾವಿಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಇಲ್ಲಿಯವರೆಗೆ ತಾವೆಲ್ಲರೂ ವಾರ್ಷಿಕ ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿದ್ದೀರಿ ಅಂದ್ಕೊಳ್ತಾ, ಇವತ್ತು ವಿಜ್ಞಾನ ವಿಷಯದ ಕೀ ಉತ್ತರಗಳನ್ನು ಪರೀಕ್ಷಾ ಮಂಡಳಿಯವರು ಬಿಡುಗಡೆ ಮಾಡಿದ್ದನ್ನು ನೋಡೋಣ. ಮೊದಲನೇ ಪ್ರಶ್ನೆಯಲ್ಲಿ, ಭೌತಶಾಸ್ತ್ರದ ಮೊದಲನೇ ಪ್ರಶ್ನೆಯಲ್ಲಿ, ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯುವ ಬಳಸಲು ಸಾಧನ ಯಾವುದು ಅಂತ ಕೇಳಿದರೆ, ಅಲ್ಲಿ ಅಳೆಯುವ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯುವ ಬಳಸುವ ಸಾಧನ ಅಮೀಟರ್ ಆಗಿದೆ. ಪ್ರಶ್ನೆಯನ್ನು ನೋಡಲಾಗಿ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಈ ಚಿತ್ರವು ಸೂಚಿಸುವ ದೃಷ್ಟಿದೋಷವನ್ನು ಗುರುತಿಸಿ ಅಂತಿದೆ. ಪ್ರೆಸ್ಬಯೋಪಿಯಾ, ದೂರದೃಷ್ಟಿ, ಸಮೀಪ ದೃಷ್ಟಿ, ಕಣ್ಣಿನ ಪೊರೆ ಅಂತಿದೆ. ಇಲ್ಲಿ ಸರಿಯಾದ ಉತ್ತರ ಸಮೀಪ ದೃಷ್ಟಿ. ಬೆಳಕಿನ ಕಿರಣವು ವಿರಳ ಮಾಧ್ಯಮಕ್ಕೆ ಸಾಂದ್ರ ಮಾಧ್ಯಮದಿಂದ ಪ್ರವೇಶಿಸಿದೆ. ಆಗ ಆ ಬೆಳಕಿನ ಕಿರಣವು ಕಡಿಮೆಯಾಗುತ್ತದೆ ಹಾಗೂ ಲಂಬದ ಕಡೆ ಬಾಗುತ್ತದೆ, ಹೆಚ್ಚಾಗುತ್ತದೆ ಹಾಗೂ ಲಂಬದಿಂದ ದೂರ ಬಾಗುತ್ತದೆ, ಕಡಿಮೆಯಾಗುತ್ತದೆ ಹಾಗೂ ಲಂಬದಿಂದ ದೂರ ಬಾಗುತ್ತದೆ, ಹೆಚ್ಚಾಗುತ್ತದೆ ಹಾಗೂ ಲಂಬದ ಕಡೆಗೆ ಬಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ, ಹೆಚ್ಚಾಗುತ್ತದೆ ಹಾಗೂ ಲಂಬದಿಂದ ದೂರ ಬಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಸೌರ ಕುಕ್ಕರ್ನ ಒಳಭಾಗಕ್ಕೆ ಕಪ್ಪು ಬಣ್ಣವನ್ನು ಬಳಿದಿರುತ್ತಾರೆ ಏಕೆಂದರೆ ಕಪ್ಪು ಬಣ್ಣವು ಬೆಳಕನ್ನು ಪ್ರತಿಫಲಿಸುತ್ತದೆ, ಸೌರಕಿರಣವನ್ನು ಕೇಂದ್ರೀಕರಿಸುತ್ತದೆ, ತುಕ್ಕು ಹಿಡಿಯುವುದನ್ನು ತಡೆಯುತ್ತದೆ, ಹೆಚ್ಚು ಶಾಖವನ್ನು ಹೀರಿಕೊಳ್ಳುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಡಿ, ಹೆಚ್ಚು ಶಾಖವನ್ನು ಹೀರಿಕೊಳ್ಳುತ್ತದೆ. ಮುಂದಿನ ಒಂದು ಒಂದು ಅಂಕದ ಎರಡು ಪ್ರಶ್ನೆಗಳನ್ನು ನೋಡಲಾಗಿ, ಐದನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ ಅಂತ ಇದೆ. ಮೊದಲನೇದು ರಿಯೋಸ್ಟಾಟ, ಎರಡನೇದು ಸೇರ್ಪಡೆ ಇಲ್ಲದೆ ದಾಟಿದ ತಂತಿಗಳು ಅನ್ನತಕ್ಕಂಥ ಎರಡು ಆಪ್ಷನ್ಗಳನ್ನು ನೀಡಲಾಗಿದೆ. ಆ ಆಪ್ಷನ್ಗಳಿಗೆ ಸರಿಯಾದ ಉತ್ತರ ಇದು ರಿಯೋಸ್ಟಾಟನ್ನು ಗುರುತಿಸುವ ಘಟಕದ ಚಿತ್ರ, ಇದು ಸೇರ್ಪಡೆ ಇಲ್ಲದೆ ದಾಟಿದ ತಂತಿಗಳನ್ನು ಗುರುತಿಸುವ ಚಿತ್ರ ಆಗಿದೆ. ಆರನೇ ಪ್ರಶ್ನೆ, ಬಲಗೈ ಹೆಬ್ಬೆರಳು ಬಲಗೈ ಹೆಬ್ಬೆರಳ ತುದಿ ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸುತ್ತದೆ ಅಂತಿದೆ. ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಏಳನೆಯ ಪ್ರಶ್ನೆ, ಬೆಳಕು ಗಾಳಿಯಿಂದ ಒನ್ ಪಾಯಿಂಟ್ ಫೈವ್ ಜೀರೋ ವಕ್ರೀಭವನ ಸೂಚ್ಯಂಕವನ್ನು ಹೊಂದಿರುವ ಬೆಂಜಿನನ್ನು ಪ್ರವೇಶಿಸುತ್ತದೆ. ಬೆಂಜಿನ್ನಲ್ಲಿ ಬೆಳಕಿನ ವೇಗವನ್ನು ಲೆಕ್ಕಾಚಾರ ಮಾಡಿ ಅಂತ ಇದೆ. ಗಾಳಿಯಲ್ಲಿ ಬೆಳಕಿನ ವೇಗ three into ten raise to eight meter per second ಆಗಿದೆ. ಇನ್ನು ಅದರಲ್ಲಿ ಅಥವಾ ಅಂತ ಒಂದು ಪ್ರಶ್ನೆ ಇದೆ. ಒಂದು ನಿಮ್ನ ಮಸೂರದ ಸಂಗಮ ದೂರವು ಹನ್ನೆರಡು ಸೆಂಟಿಮೀಟರ್ ಆಗಿದೆ. ಮಸೂರದ ಪ್ರತಿಬಿಂಬವು ಒಂಬತ್ತು ಸೆಂಟಿಮೀಟರ್ ಆಗಿದೆ. ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಪ್ರತಿಬಿಂಬ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಬೇಕಾದ್ರೆ ಮಸೂರದಿಂದ ಆ ವಸ್ತುವನ್ನು ಎಷ್ಟು ದೂರದಲ್ಲಿ ಇಡಬೇಕು ಅನ್ನುವಂಥದ್ದು ಅಥವಾ ಪ್ರಶ್ನೆಯಲ್ಲಿದೆ. ನೋಡಲಾಗಿ ಮಾಧ್ಯಮದ ವಕ್ರೀಭವನ ಸೂಚ್ಯಂಕ is equal to ಗಾಳಿಯಲ್ಲಿ ಬೆಳಕಿನ ವೇಗ ಡಿವೈಡೆಡ್ ಬೈ ಬೆಂಜಿನ್ನಲ್ಲಿ ಬೆಳಕಿನ ವೇಗ ಅಂತಕ್ಕಂಥದ್ದನ್ನು ತೆಗೆದುಕೊಳ್ಳಲಾಗಿ ಅದರ ಒಂದು ಸೂತ್ರವನ್ನು ನೋಡಿ. ಇಲ್ಲಿ ಬೆಳಕಿನ ವೇಗ ಜೊತೆಗೆ ಆ ವಸ್ತುವಿನ ಯಾವ ಬೆಂಜಿನಲ್ಲಿರ್ತಕ್ಕಂಥ ಬೆಳಕಿನ ವೇಗವನ್ನು ಮಾಧ್ಯಮದ ಒಂದು ವಕ್ರೀಭವನ ಸೂಚ್ಯಂಕ ಒನ್ ಪಾಯಿಂಟ್ ಫೈವ್ ಜೀರೋ ಇದೆ. ಗಾಳಿಯ ವೇಗನೂ ಕೂಡ ಇಲ್ಲಿ three into ten raise to eight meter per ಇದೆ, ಮೀಟರ್ ಪರ್ ಸೆಕೆಂಡ್ ಇದೆ. ಬೆಂಜಿನ್ನಲ್ಲಿ ಬೆಳಕಿನ ವೇಗವನ್ನು ನಾವಿಂದು ಕಂಡುಹಿಡಿಯಬೇಕಾಗಿದೆ. ಅವಾಗ ಇದು ಏನಾಗುತ್ತಪ್ಪ ಅಂತಂದ್ರೆ ಈ ಸೈಡ್ ಒಂದು ಗುಣಾಕಾರವನ್ನು ಪಡೆದುಕೊಂಡು ಇದು ಬೆಳಕಿನ ವೇಗ is equal ಆಗುತ್ತೆ. ಬೆಂಜಿನ್ನಲ್ಲಿನ ಬೆಳಕಿನ ವೇಗ is equal to three into ten raise to eight divided by one point five zero ಆಗಿದೆ. ಇಲ್ಲಿ ನಾವು ಈ ಲೆಕ್ಕವನ್ನು ಮಾಡಲಾಗಿ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಈ ಬಿಂದುವನ್ನು ದಶಮಾಂಶವನ್ನು ಬದಲಾವಣೆ ಮಾಡಬೇಕಾದ್ರೆ ಒನ್ ಒನ್ ಫಿಫ್ಟಿ ಆಗುತ್ತೆ. Three point three into hundred ಆಗುತ್ತೆ into ten raise to eight. ಇದನ್ನು ನಾವು ಭಾಗಾಕಾರ ಮಾಡಿದಂಥ ಸಂದರ್ಭದಲ್ಲಿ ಈ ಸೊನ್ನೆ ಈ ಸೊನ್ನೆಯನ್ನು ತೆಗೆದುಬಿಟ್ಟು ಮತ್ತು ಮೂರು ಒಂದಲೇ ಮೂರು ಐದಲೇ ಐದು ಒಂದಲೇ ಮತ್ತು ಐದೆರಡಲೇ. ಹಾಗಾದರೆ ಇಲ್ಲಿ ಬಂದಿರತಕ್ಕಂಥ ಉತ್ತರ two into ten raise to eight meter per second ಆಗಿದೆ. ಇಲ್ಲಿ ಸಂಗಮ ದೂರ ಹನ್ನೆರಡು ಸೆಂಟಿಮೀಟರ್ ಇದೆ ಮತ್ತು ವಾಹಕದ ತಾಪ, ಇದರಲ್ಲಿ ಯಾವುದಾದ್ರೂ ಮೂರು ಪ್ರಶ್ನೆಗಳನ್ನು ಬರೀಬಹುದಾಗೈತೆ. ಜೊತೆಗೆ ವಿದ್ಯುತ್ ಸಾಮರ್ಥ್ಯದ ಎಸ್ ಐ ಏಕಮಾನ ಯಾವುದಂದರೆ ವ್ಯಾಟ್, ಡಬ್ಲ್ಯೂ. ಈಗ ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನೋಡಲಾಗಿ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ಅದರ ಒಂದು ಗಣಿತೀಯ ಸೂತ್ರ H is equal to I square R T ಅಂತಕ್ಕಂಥದ್ದನ್ನು ಬರೆದ್ರೆ ಒಂದು ಅಂಕವನ್ನು ನೀಡಬೇಕು ಅಂತ ಹೇಳಿದ್ದಾರೆ. ಇದನ್ನು ಕೂಡ ಅಲ್ಲೇ ನೋಡ್ಕೋಬೇಕಾಗತ್ತೆ. ಮತ್ತು ವಿದ್ಯುತ್ತಿನ ಬಲ್ಬ್ನಲ್ಲಿ ಬಳಸ್ತಕ್ಕಂತಹ ಒಂದು ತಂತಿ ಟಂಗ್ಸ್ಟನ್, ಅದರ ಒಂದು ಸಂಕೇತ ಡಬ್ಲ್ಯೂ ಆಗಿರ್ತತಿ. ಆಮೇಲೆ ನೈಟ್ರೋಜನ್ ಅನಿಲ ಅಥವಾ ಆರ್ಗನನ್ನು ಆ ಒಂದು ಬಲ್ಬ್ನಲ್ಲಿ ತುಂಬೋದ್ರಿಂದ ಅದರ ಬಾಳಿಕೆಯನ್ನು ಹೆಚ್ಚು ಮಾಡ್ಬೋದಾಗಿದೆ. ಜೊತೆಗೆ ಹತ್ತನೇ ಒಂದು ಪ್ರಶ್ನೆಯನ್ನು ನೋಡಲಾಗಿ ಇಲ್ಲೊಂದು ಸಮಸ್ಯೆಯನ್ನು ನೀಡಲಾಗಿದೆ ವಿದ್ಯುತ್ ಶಕ್ತಿ ಪಾಠದಿಂದ. ರೋಧಕಗಳಾದ R one, R two, R ತ್ರೀಗಳ ಬೆಲೆಗಳು ಕ್ರಮವಾಗಿ ಹತ್ತು, ಇಪ್ಪತ್ತು ಮತ್ತು ಅರವತ್ತು ಓಮ್ಗಳಾಗಿದ್ದು ಅವುಗಳ ಇಪ್ಪತ್ನಾಲ್ಕು ವೋಲ್ಟೇಜ್ ವಿಭವಾಂತರವನ್ನು ಹೊಂದಿರತಕ್ಕಂಥ ಬ್ಯಾಟ್ರಿಗೆ ಸಮಾಂತರವಾಗಿ ಅಲ್ಲಿ ಜೋಡಿಸಲ ಪ್ಯಾರಲಲ್ ಆಗಿ ಜೋಡಿಸಿದೆ. ಹಾಗಾದರೆ ಕೆಳಗಿನವುಗಳನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿದರೆ ಪ್ರತಿಯೊಂದು ರೋಧಕದ ಮೂಲಕ ಪ್ರವೇಶಿಸುತ್ತಿರುವ ವಿದ್ಯುತ್ ಪ್ರವಾಹ, ಮಂಡಲದಲ್ಲಿರುವ ಒಟ್ಟು ವಿದ್ಯುತ್ ಪ್ರವಾಹ, ಮಂಡಲದ ಒಟ್ಟು ರೋಧವನ್ನು ನೀವು ಅಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ಅಂತ ಹೇಳಿದ್ದಾರೆ. ಹಾಗಾದರೆ ಪ್ರತಿಯೊಂದು ರೋಧಕದಲ್ಲಿರ್ತಕ್ಕಂತಹ ವಿದ್ಯುತ್ ಪ್ರವಾಹವನ್ನು ನಾವಿಲ್ಲಿ ನೋಡಲಾಗಿ I is equal to V into R one ಅಂತಂದರೆ ಮೊದಲನೇದು ಹತ್ತು ಓಮ್ ಇರ್ತಕ್ಕಂಥದ್ದನ್ನು ತೆಗೆದುಕೊಂಡಾಗ ಟೂ ಪಾಯಿಂಟ್ ಫೋರ್ ಆಂಪಿಯರ್ ಬಂದಿದೆ. ಮತ್ತು ಎರಡನೆಯ ಒಂದು ರೋಧಕವನ್ನು ತೆಗೆದುಕೊಂಡಾಗ ಒನ್ ಪಾಯಿಂಟ್ ಟೂ ಆಂಪಿಯರ್ ಅಂತ ಬಂದಿದೆ. ಐ ತ್ರೀಯನ್ನು ತೆಗೆದುಕೊಂಡಾಗ ಪಾಯಿಂಟ್ ಫೋರ್ ಆಂಪಿಯರ್ ಅಂತ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಜೊತೆಗೆ ಒಟ್ಟು ವಿದ್ಯುತ್ ಪ್ರವಾಹ ಎಷ್ಟಿದೆ ಅಂತಂದಾಗ I one plus I two plus I ತ್ರೀಯನ್ನು ನೋಡಲಾಗಿ ನಾಲ್ಕು ಆಂಪಿಯರ್ ಬಂದಿರುವಂಥದ್ದನ್ನು ಇಲ್ಲಿ ಎಲ್ಲವನ್ನು ಅಡಿಷನ್ ಮಾಡಿದಾಗ ನಾಲ್ಕು ಆಂಪಿಯರ್ ಬಂದಿದೆ. ಜೊತೆಗೆ ಆ ವಿದ್ಯುತ್ ಪ್ರವಾಹದಲ್ಲಿರ್ತಕ್ಕಂಥ ಒಟ್ಟು ರೋಧ ಎಷ್ಟು ಅನ್ನುವಂಥದ್ದನ್ನು ನಾವು ನೋಡಲಾಗಿ ಈಗಾಗಲೇ ಕೊಟ್ಟಿರ್ತಕ್ಕಂಥ ಒಂದು ಸೂತ್ರ one divided by R P is equal to one divided by R one plus R two plus one divided by R three. ಇದನ್ನು ನಾವು ಕ್ಯಾಲ್ಕುಲೇಷನನ್ನು ಮಾಡಲಾಗಿ ಇಲ್ಲಿ ಬಂದಿರತಕ್ಕಂತಹ ಒಂದು ಉತ್ತರವನ್ನು ನೋಡಲಾಗಿ ಈ ಎಲ್ಲ ಹತ್ತು, ಇಪ್ಪತ್ತು ಮತ್ತು ಅರವತ್ತರ ಒಂದು ಲಸಾವನ್ನು ತೆಗೆಯಲಾಗಿ ಅಲ್ಲಿ ಅರವತ್ತು ಬರುತ್ತೆ. ಅರವತ್ತು ಬಂದಂಥ ಸಂದರ್ಭದಲ್ಲಿ ಅದನ್ನು ಹತ್ತು ಇಂಟು ಆರು, ಇಪ್ಪತ್ತು ಇಂಟು ಮೂರು ಅಂತಂದರೆ ಹತ್ತು ಡಿವೈಡೆಡ್ ಬೈ ಆರು ಬರುವಂಥದ್ದನ್ನು ನಾವು ಹತ್ತು ಡಿವೈಡೆಡ್ ಬೈ ಅರವತ್ತು ಬಂತು. ಹಾಗೆಂದರೆ ಹತ್ತೊಂದಲೇ ಹತ್ತಾರಲೇ ಅಂತಕ್ಕಂಥದ್ದು ಇಲ್ಲಿ one by one divided by six ಅಂತಕ್ಕಂಥದ್ದನ್ನು ನೀಡಲಾಗಿದೆ. ಹಾಗಾದರೆ ಒನ್ ಡಿವೈಡೆಡ್ ಬೈ ಆರ್ ಪಿಯನ್ನು ನಾವು ರೆಸಿಪ್ರೋಕಲ್ ಆಗಿ ತೆಗೆದುಕೊಂಡಾಗ ಅಲ್ಲಿರ್ತಕ್ಕಂಥ ಉತ್ತರ ಹಾಗಾದರೆ ಒಟ್ಟು ವಿದ್ಯುತ್ ರೋಧ ಆರು ಓಮ್ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಈ ಒಂದು ಚಿತ್ರವನ್ನು ನೀವು ಈಗಾಗಲೇ ಪ್ರಾಕ್ಟೀಸನ್ನು ಮಾಡಿರ್ತೀರಿ. ಪ್ರಶ್ನೆ ಹನ್ನೊಂದಕ್ಕೆ ಇದಕ್ಕೆ ಮೂರು ಅಂಕಗಳಿವೆ. ಮೂರು ಅಂಕಗಳನ್ನು ಚಿತ್ರಕ್ಕೆ ಎರಡು ಅಂಕಗಳಿವೆ. ರೇಖಾಚಿತ್ರ ಬರೆದರೆ ಅದರ ಪ್ರತಿಬಿಂಬದ ಸ್ಥಾನ ಮತ್ತು ಆ ಸ್ಥಾನ ಎದರ ನಡುವೆ ಇದೆ ಅನ್ನುವಂಥದ್ದನ್ನು ಬರೆದರೆ ಅರ್ಧ ಮಾರ್ಕಸ್ಸು, ಮತ್ತು ಪ್ರತಿಬಿಂಬದ ಸ್ವಭಾವ ಮತ್ತು ಸತ್ಯ ಮತ್ತು ತೆಲಿಕಾಳದ ಅದರ ಸ್ವಭಾವವನ್ನು ಬರೆದರೆ ಅರ್ಧ ಮಾರ್ಕ್ಸು. ಟೋಟಲ್ ಮೂರು ಅಂಕಗಳನ್ನು ಇಲ್ಲಿ ನೀಡಲಾಗುತ್ತದೆ. ಭೌತಶಾಸ್ತ್ರದಲ್ಲಿ ಹನ್ನೆರಡನೇ ಪ್ರಶ್ನೆ. ಈ ಹನ್ನೆರಡನೇ ಪ್ರಶ್ನೆಯನ್ನು ನಾವು ನೋಡಲಾಗಿ ಸೊಲೆನಾಯ್ಡ್ ಎಂದರೇನು? ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡಿನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಇದೆ. ಜೊತೆಗೆ ಅದರಲ್ಲಿ ಎರಡನೇ ಪ್ರಶ್ನೆ, ಇದೊಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಇರೋದ್ರಿಂದ ಪರ್ಯಾಯ ವಿದ್ಯುತ್ ಪ್ರವಾಹ ಎಂದರೇನು? ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸಲಾಗುತ್ತದೆ ಏಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಇದನ್ನು ನಾವು ನೀಟಾಗಿ ಬರೀಬೇಕಾಗತ್ತೆ. ಇದರಲ್ಲಿ ಎ ಅಂತಕ್ಕಂಥ ವಿಭಾಗದಲ್ಲಿ ಎರಡು ಪ್ರಶ್ನೆಗಳಿವೆ ಮತ್ತು ಬಿ ಅಂತಕ್ಕಂಥ ವಿಭಾಗದಲ್ಲಿ ಕೂಡ ಎರಡು ಪ್ರಶ್ನೆಗಳಿವೆ. ಸ್ಥಳ ಎರಡು ಪ್ರಶ್ನೆ ಎರಡು ಪ್ರಶ್ನೆಗಳಿಗೆ ನಾಲ್ಕು ಅಂಕಗಳನ್ನು ಇಲ್ಲಿ ನೀಡಲಾಗುತ್ತೆ. ನೋಡ್ರಿ, ಸೊಲೆನಾಯ್ಡ್ ಎಂದರೇನು? ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಸೊಲೆನಾಯ್ಡ್ ಎನ್ನುವರು. ಜೊತೆಗೆ ಸೊಲೆನಾಯ್ಡ್ನ ಒಳಭಾಗದಲ್ಲಿರುವ ಕಾಂತೀಯ ಬಲರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಸೊಲೆನಾಯ್ಡಿನ ಒಳಭಾಗದ ಪ್ರತಿ ಬಿಂದುವಿನಲ್ಲಿಯೂ ಕಾಂತಕ್ಷೇತ್ರ ಸಮನಾಗಿರುತ್ತದೆ ಅನ್ನುವಂಥದ್ದನ್ನು ಅಲ್ಲಿ ನಾವು ಬರೀಬೇಕಾಗತ್ತೆ. ಮತ್ತು ಎರಡನೇ ಪ್ರಶ್ನೆಯನ್ನು ನೋ ಅದರಲ್ಲಿ ಬಿ ವಿಭಾಗವನ್ನು ನೋಡಲಾಗಿ, ಸಮಯದ ಸಮಾನ ಕಾಲಾವಧಿಗಳ ನಂತರ ತನ್ನ ದಿಕ್ಕನ್ನು ಬದಲಾಯಿಸಿಕೊಳ್ಳುವ ವಿದ್ಯುತ್ ಪ್ರವಾಹವನ್ನು ಪರ್ಯಾಯ ವಿದ್ಯುತ್ ಪ್ರವಾಹ ಎನ್ನುವರು. ಮತ್ತು ಭೂ ಸಂಪರ್ಕ ತಂತಿಯನ್ನು ಏಕೆ ಜೋಡಿಸಲಾಗಿರುತ್ತದೆ ಅಂತ ಕೇಳ್ತಾರೆ ಕೇಳಿದ್ದಾರೆ. ಅದಕ್ಕೆ ಲೋಹದ ಮೇಲ್ಮೈಗೆ ಜೋಡಿಸಲಾಗಿರುವ ಭೂ ಸಂಪರ್ಕ ತಂತಿಯ ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಅದು ಉಂಟು ಮಾಡಿ ಲೋಹದ ಮೇಲ್ಮೈಗೆ ಯಾವುದೇ ರೀತಿಯಾದಂತಹ ಅಪಾಯವನ್ನುಂಟು ಮಾಡುವುದಿಲ್ಲ. ಹೀಗಾಗಿ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ಅಪಾಯವನ್ನು ಅದು ವಿದ್ಯುತ್ ಸೋರಿಕೆ ಆದಂಥ ಸಂದರ್ಭದಲ್ಲಿ ಉಂಟು ಮಾಡುವುದಿಲ್ಲ. ಅದು ಭೂಮಿಯ ವಿಭವಾಂತರಕ್ಕೆ ತನ್ನ ವಿಭವಾಂತರವನ್ನು ಸಮನಾಗಿಸಿ ಬಳಕೆದಾರರಿಗೆ ಯಾವುದೇ ರೀತಿಯಾದಂಥ ತೀವ್ರ ಆಘಾತವನ್ನುಂಟು ಮಾಡುವುದಿಲ್ಲ. ಜೊತೆಗೆ ಐದು ಅಂಕದ ಒಂದು ಪ್ರಶ್ನೆಯನ್ನು ಇಲ್ಲಿ ನಿಮಗೆ ಕೇಳಲಾಗಿದ್ದು, ನಿಸರ್ಗದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ ವಿವರಿಸಿ. ಅತಿ ಹೆಚ್ಚು ಬಾಗುವ ಮತ್ತು ಅತಿ ಕಡಿಮೆ ಬಾಗುವ ಬೆನ್ನಿನ ಬಣ್ಣ ಬೆಳಕಿನ ಬಣ್ಣವನ್ನು ತಿಳಿಸಿ ಅಂತ ಇದೆ. ಮತ್ತು ಅದರಲ್ಲೇ ಇನ್ನೊಂದು ಪ್ರಶ್ನೆ ಕೇಳಿದರೆ ಬಿ ವಿಭಾಗದಲ್ಲಿ, ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡಲು ಕಣ್ಣಿನ ಮಸೂರವು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ ವಿವರಿಸಿ ಅಂತ ಇದೆ. ಇದರಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ ಅನ್ನೋದನ್ನು ಮೊದಲು ನೋಡಲಾಗಿ, ಕಾಮನಬಿಲ್ಲು ಮಳೆಯ ನಂತರ ಆಕಾಶದಲ್ಲಿ ಕಾಣುವ ನೈಸರ್ಗಿಕ ರೋಹ ರೋಧಕ ರೋಹಿತವಾಗಿದೆ. ಯಾವಾಗಲೂ ಕಾಮನಬಿಲ್ಲು ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗುತ್ತದೆ. ಇದು ವಾತಾವರಣದಲ್ಲಿನ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೌರ ಕಿರಣಗಳ ವಿಭ ವರ್ಣ ವಿಭಜನೆಯಾಗಿದೆ. ವಾತಾವರಣದಲ್ಲಿರುವ ನೀರಿನ ಹನಿಗಳು ಕಿರುಪಟ್ಟಕಗಳಂತೆ ವರ್ತಿಸುತ್ತವೆ. ಆ ಸಮಯದಲ್ಲಿ ಸೂರ್ಯನ ಪತನ ಕಿರಣಗಳನ್ನು ಪ್ರತಿಫಲಿಸುತ್ತದೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದಿ ಬೆಳಕಿನ ವರ್ಣ ವಿಭಜನೆಯಾಗಿ ಆಂತರಿಕ ಪ್ರತಿಫಲನದಿಂದಾಗಿ ವಿವಿಧ ಬಣ್ಣಗಳು ವೀಕ್ಷಕನ ಕಣ್ಣಾಗ ಮಸೂರದ ವಕ್ರತೆ ಕಡಿಮೆಯಾಗುತ್ತದೆ ಮತ್ತು ತೆಳ್ಳಗಾಗುತ್ತದೆ. ಆಗ ಮಸೂರದ ಸಂಗಮ ದೂರವು ಹೆಚ್ಚಾಗುತ್ತದೆ.
ಇದರಿಂದಾಗಿ ಸಂಗಮ ದೂರದ ವಸ್ತುಗಳು ದೂರದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸುತ್ತವೆ. ಸಿಲಿಯರಿ ಸ್ನಾಯುಗಳು ಕುಗ್ಗಿದಾಗ ಮಸೂರದ ವಕ್ರತೆ ಹೆಚ್ಚಾಗುತ್ತದೆ ಮತ್ತು ದಪ್ಪವಾಗುತ್ತದೆ. ಆಗ ಮಸೂರದ ಸಂಗಮ ದೂರವು ಕಡಿಮೆಯಾಗುತ್ತದೆ ಮತ್ತು ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸುತ್ತವೆ ಅನ್ನುವಂಥದ್ದನ್ನು ನಾವು ಬರೆದರೆ ಅದಕ್ಕೊಂದು ಅಂಕ ಮತ್ತು ಇದಕ್ಕೊಂದು ಅಂಕವನ್ನು ನೀಡಿ ನಿಮಗೆ ಅಲ್ಲಿ ಅಂಕಗಳನ್ನು ನೀಡಲಾಗುತ್ತದೆ. ಇದು ಭೌತಶಾಸ್ತ್ರದ ಒಂದು ಉತ್ತರವಾಗಿತ್ತು. ಧನ್ಯವಾದಗಳು.